ಈ ರಸ್ತೆ ಬಂತಂದ್ರೆ ಸಾಕು, ಜನರು ಮೂಗಿನ ಮೇಲೆ ಬೆರಳನ್ನಿಟ್ಕೊಳ್ಳಲ್ಲ, ಬದಲಾಗಿ ಮೂಗನ್ನೇ ಮುಚ್ಕೊಳ್ತಾರೆ. ಪ್ರತಿದಿನ ಓಡಾಡುವ ವಾಹನ ಸವಾರರು ಮೂಗಿ ಮುಚ್ಕೊಳ್ಬೇಕಿಲ್ಲ, ಆಟೋಮ್ಯಾಟಿಕ್ ಆಗಿ ಕೈ ಮೂಗ್ ಕಡೆ ಬಂದ್ಬಿಡತ್ತೆ. ಯಾವುದಪ್ಪ ಈ ರಸ್ತೆ ಅಂತೀರಾ ನೋಡಿ.
ಪ್ರಮುಖ ರಸ್ತೆಯಲ್ಲೇ garbage, ಗಲೀಜು ನೀರು. ಅಷ್ಟಕ್ಕೂ ಇಷ್ಟು ಗಬ್ಬೆದ್ದು ನಾರುವ ರಸ್ತೆ ಇರೋದು ಪ್ರತಿಷ್ಠಿತ ಜಯನಗರದಲ್ಲಿ. ಈ ರಸ್ತೆಯನ್ನ ಕಸ ರಾಶಿ ಮಾಡಿಕೊಂಡಿದ್ದಾರೆ ಇಲ್ಲಿನ ಜನ. ಅನಿವಾರ್ಯವಾಗಿ ಜಯನಗರದಲ್ಲಿ ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜಯನಗರ ಒಂಬತ್ತನೇ ಬ್ಲಾಕ್ ಈಸ್ಟ್ ಎಂಡ್ ಮೇನ್ ರೋಡ್ನಲ್ಲೇ ಇಂಥ ದುಸ್ಥಿತಿ ಅನ್ನೋದು ಛೀ ಥೂ ಅನ್ನುವಂತಾಗಿದೆ.
ಸರ್, ಮಳೆ ನೀರು ಒಂದು, ಚರಂಡಿ ನೀರು ಒಂದು, B B M P councillor ಇಲ್ಲ, ಯಾರು ಇಲ್ಲ. ಯಾರಂತ ಇದು ಯಾರಿಗೆ ಹೋಗಿ ಕೇಳೋದು? ಇಲ್ಲಿ ಎಮ್ ಎಲ್ ಎ ಏನ್ ಮಾಡ್ತಾವ್ರೆ, ಏನ್ ಮಾಡ್ತಾವ್ರೆ? Jayanagar road, Jayanagar nine block road, ಇದು nine block road, East End circle. ಇವಾಗ ಡೈಲಿ ಮಳೆ ಬೇರೆ ಬರ್ತಾ ಇದೆ, ಯಾರು ಕ್ಲಿಯರ್ ಮಾಡೋದು ಸರ್ ಇದು? ಇಷ್ಟು ದೊಡ್ಡ ರೋಡ್ ಎಲ್ಲಿದೆ? ಬೇರೆ ಕಡೆ ಎಲ್ಲಿದೆ? ಇಷ್ಟು ದೊಡ್ಡ ರೋಡ್ಗೆ ಚೆನ್ನಾಗಿ ಮಡಿಕೊಳಕ್ ಆಗ್ತಾ ಇಲ್ಲ ಇಲ್ಲೆಲ್ಲ.
ಜಯನಗರದ ಈ ಪ್ರಮುಖ ರಸ್ತೆಯಲ್ಲಿ ಕಳೆದ ಒಂದು ವಾರದಿಂದ ಚರಂಡಿ ನೀರು, ಮಳೆ ನೀರು ಸೇರಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ನಿಂತಿರುತ್ತೆ. ಇದರ ವಾಸನೆ ಕಿಲೋಮೀಟರ್ ಮುಂಚೆಯೇ ಹೊಡೆಯುತ್ತೆ. ಇದರ ಜೊತೆಗೆ ರಸ್ತೆ ಬದಿಗೆ ಹಾಕಿದ ಕಸದ ರಾಶಿ ರಸ್ತೆಯಲ್ಲೇ ಎಲ್ಲಂದ್ರಲ್ಲಿ ಬಿಸಾಡಿ ಹೋಗಿದ್ದಾರೆ. ಇದರಿಂದ ರಸ್ತೆಯಲ್ಲಿ ಮಕ್ಕಳನ್ನ ಕರೆದುಕೊಂಡು ಓಡಾಡಲು ವಾಹನ ಸವಾರರು ಹೆದರುವಂತಾಗಿದೆ.
ಸಿಟಿ, ಬೆಂಗಳೂರು ಸಿಟಿನಲ್ಲಿ ಈ ತರ ನಡೆದ್ರೆ ಆಗುತ್ತೆ ನೋಡಿ, ಹೆಂಗಿದೆ ನೋಡಿ. ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇರೋದು ಈ ತರ ಮೇಂಟೈನ್ ನೋಡಿ ಹೆಂಗ್ ಕಾಣ್ತಾ ಇದೆ ನೋಡಿ ಸರ್.
ಅಲ್ಲ, ಮೇನ್ ರೋಡ್ ಅಲ್ಲ ಸರ್ ಇದು.
ಮೇನ್ ರೋಡ್ ನೋಡಿ, ವಾಸನೆ ಏನ್ ಸರ್ ಅದು, ವಾಂತಿ ಬರ್ತದೆ ನನಗೆ. ಡೈಲಿ ಬರೋದು ಹೋಗೋದು ಇದೇ ರೋಡ್, ವಾಂತಿ ಬರುತ್ತೆ. ಈ ತರ ಚಿಕ್ಕ ಮಕ್ಕಳಿಗೆಲ್ಲ ಕರ್ಕೊಂಡು ಹೋಗಿ ಬಂದ್ರೆ ಏನಾಗುತ್ತೆ ಹೇಳಿ ಸರ್. ಯಾವಾಗ ಇಲ್ಲ, ಇವಾಗ ನಾನು ಇಪ್ಪತ್ತ್ ಮೂವತ್ತು ದಿವಸ ನೋಡ್ತಾ ಇದು ಮಳೆ ಬರ್ತದಲ್ಲ ಆವಾಗಿಂದ ಐತೆ, ಅದ್ ಮುಂಚೆ ಆ ಥರ ಇರಲಿಲ್ಲ. ಏನ್ ಮಾಡೋದು ಗೊತ್ತಿಲ್ಲ.
ಜಯನಗರ ಅಂದ್ರೆ ಪ್ರತಿಷ್ಠಿತ ಏರಿಯಾ, ಎಲ್ಲರೂ ಸುಶಿಕ್ಷಿತ ಜನರು ವಾಸ ಮಾಡ್ತಾರೆ ಅನ್ನೋ ಮಾತಿದೆ. ಅಂಥ ಏರಿಯಾದಲ್ಲೇ ಈ ರೀತಿಯ ನಿರ್ವಹಣೆ ಅಸಹ್ಯ ಮೂಡಿಸಿದೆ.
ಈ ರೋಡಲ್ಲಿ ಪ್ರಯಾಣ ಮಾಡೋರು ಎರಡು ನಿಮಿಷಕ್ಕಿಂತ ಹೆಚ್ಚು ಇಲ್ಲೇನಾದ್ರೂ ನಿಂತ್ಕೊಂಡಿದ್ರೆ ಮೂ ಮುಚ್ಕೊಳ್ಳೇಬೇಕಾದಂತ ಪರಿಸ್ಥಿತಿ. ಅಷ್ಟು ಗಬ್ಬೆದ್ದು ನಾರ್ತಾ ಇದೆ. ಮೇನ್ ರೋಡ್ ಅಲ್ಲೇ ಈ ರೀತಿಯಾಗಿ ಕಸ ಹಾಕ್ತಾರೆ, ಚರಂಡಿ ನೀರೆಲ್ಲ ಕೂಡ ರಸ್ತೆ ಮೇಲೇನೆ ನಿಂತಿದೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ವೆಂಕಟೇಶ್ವರ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.
ನಮ್ಮ ಬೆಂಗಳೂರು ಮುಂದುವರಿಯುತ್ತೆ ಒಂದು ಬ್ರೇಕ್ ಆದ್ಮೇಲೆ.